ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್, ಹೇಳಿ.
ಸರ್, ನಮಸ್ಕಾರ.
ಹೇಳಿ ಸರ್.
ಇದೊಂದು ಪಿಕಪ್ ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಹೌದು ಸರ್.
ಇದು ಪಿಕಪ್ ಒಂದೇ ಆಯ್ತಾ, ಇದು ಎರಡು ಎರಡು ಆಯ್ತಾ ಅಲ್ಲಿ?
ಇದು ಎರಡಿದೆ ಸರ್. ಅದು ಒಂದು ಒನ್ ಪಾಯಿಂಟ್ ತ್ರೀ ಇದೆ, ಇನ್ನೊಂದು ಒನ್ ಪಾಯಿಂಟ್ ಸೆವೆನ್ ಹಾಕಿನಿ.
ಒನ್ ಪಾಯಿಂಟ್ ತ್ರೀ ಮತ್ತು ಒನ್ ಪಾಯಿಂಟ್ ಸೆವೆನ್ ಎರಡು ಗಾಡಿಗಳು ಇದಾವ?
ಹ್ಮ್ ಹ್ಮ್
ಇದು ಎರಡು ಸೇಮ್ ಕೆ ಏಯ್ಟೀನ್ ಅಲ್ಲ?
ಸರ್, ಒಂದು ಫೋರ್ಟೀನು, ಇನ್ನೊಂದು ಏಯ್ಟೀನ್.
ಹಾಂ, ಒಂದು ಫೋರ್ಟೀನ್, ಒಂದು ಏಯ್ಟೀನ್ ಇದೆಯಾ?
ಹೌದು ಸರ್.
ಒನ್ ಪಾಯಿಂಟ್ ತ್ರೀ ಒಂದು, ಒನ್ ಪಾಯಿಂಟ್ ಸೆವೆನ್ ಒಂದು.
ಹೌದು ಸರ್.
ಮಾಡಲ್ ಎಷ್ಟು ಇದು ಗಾಡಿಗಳು?
ಸರ್, ಏಯ್ಟೀನ್ ಬಂದ್ಬಿಟ್ಟು ಎರಡ್ ಸಾವಿರದ ಇಪ್ಪತ್ತೆರಡು. ಆಮೇಲೆ ಈ ಅದು ಇನ್ನೊಂದು ಟ್ವೆಂಟಿ ಬಂದ್ಬಿಟ್ಟು ಅದು ಅದೇ ಟ್ವೆಂಟಿ, ಅದು ಮಾಡಲ್ ಟ್ವೆಂಟಿ, ಅದಕ್ಕೆ ಫೋರ್ಟೀನ್ ಬಂದ್ಬಿಟ್ಟು ಟ್ವೆಂಟಿ.
ಹಾಂ. ಹೌದಾ? ಕೆ ಏಯ್ಟೀನ್ ಒಂದು ಮತ್ತು ಇನ್ನೊಂದು ಕೆ
ಕೆ ಎ ಫೋರ್ಟೀನ್ ಹದಿನಾಲ್ಕು.
ಫೋರ್ಟೀನ್ ಒಂದು. ಓಕೆ ಓಕೆ ಇದು ಎರಡು ಗಾಡಿಗಳದ್ದು ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹ್ಞೂ ಸರ್, ರನ್ನಿಂಗ್ ಇದೆ, ಬಟ್ ಇಪ್ಪತ್ತೆರಡರದ್ದು ರನ್ನಿಂಗ್ ಇಲ್ಲ.
ಹಾಂ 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 ಹಾಂ
ಅದು ಬಂದ್ಬಿಟ್ಟು ಎಫ್ ಸಿ, ಇನ್ಶೂರೆನ್ಸು, ಆಮೇಲೆ ಟೈರ್ ಫ್ರೆಶ್ ಹಾಕಿ ಕೊಡ್ತಾರೆ.
ಹ್ಞೂ ಹಾಂ ಫ್ರೆಶ್ ಆಗಿ ಮಾಡಿಸ್ಕೊಡ್ತೀರಾ?
ಫ್ರೆಶ್ ಆಗಿ ಕೊಡ್ತಾರೆ.
ಇನ್ಶೂರೆನ್ಸ್ ಎಫ್ ಎಲ್ಲ ಫ್ರೆಶ್ ಆಗಿ ಬರ್ತದೆ, ಟೈರ್ಗಳು?
ಎಲ್ಲ. ಹ್ಮ್ ಅದ್ರ ಸಿಂಗಲ್ ಓನರ್ ಮತ್ತೆ ರನ್ನಿಂಗ್ ಬಂದ್ಬಿಟ್ಟು ಅರವತ್ತೊಂದು ಸಾವಿರ ರನ್ನಿಂಗ್ ಅದು.
ಯಾವುದು, ಕೆ ಫೋರ್ಟೀನಾ?
ಇಲ್ಲ ಸರ್, ಅದು ಕೆ ಏಯ್ಟೀನ್ ಇಪ್ಪತ್ತೆರಡರದು.
ಕೆ ಏಯ್ಟೀನ್ ಏಯ್ಟೀನ್ ಇಪ್ಪತ್ತೆರಡರ ಮಾಡಲು. ಹಾಂ, ಕೆ ಫೋರ್ಟೀನ್ದು?
ಹ್ಮ್ ಕೆ ಫೋರ್ಟೀನ್ ಬಂದ್ಬಿಟ್ಟು ಇಪ್ಪತ್ತು ಮಾಡಲ್ಲು, ಸೆಕೆಂಡ್ ಓನರ್ ಗಾಡಿ.
ಹಾಂ ಹಾಂ
ಗಾಡಿ ಬಂದ್ಬಿಟ್ಟು ಎಂಬತ್ತು ಸಾವಿರ ಓಡಿದೆ.
ಹಾಂ
ಗುಡ್ ಕಂಡೀಷನ್ ವೆಹಿಕಲ್ ಸರ್ ಅದು.
ಗುಡ್ ಕಂಡೀಷನ್ ಆಗಿದೆಯಾ?
ಒಂದು ಒಂದು ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ಅದು ಹೊಸ ಟೈರ್ಗಳು, ಆದ್ರೂ ಒಂದು ಎಂಬತ್ತು ಪರ್ಸೆಂಟ್ ಟೈರ್ ಇದೆ.
ಹೌದಾ?
ಹ್ಮ್ ಲೋನ್ ಆಪ್ಷನ್ ಅವೈಲೇಬಲ್.
ಎರಡು ಗಾಡಿಗೆ ಲೋನ್ ಆಪ್ಷನ್ ಆಯ್ತಾ?
ಎರಡು ಗಾಡಿ ಲೋನ್ ಆಪ್ಷನ್ ಅವೈಲೇಬಲ್ ಇದೆ.
ಇದು ಆಲ್ ಓವರ್ ಕರ್ನಾಟಕ ಕೊಡ್ತೀರಾ ಅಲ್ಲ ಲೋನ್?
ನಾನು ಕೊಡ್ತೀನಿ, ಹೌದು ಸರ್.
ಆಲ್ ಓವರ್ ಕರ್ನಾಟಕ ಎಲ್ಲಿ ಲೋನ್ ಮಾಡ್ಕೊಡ್ತೀರಾ?
ಹೌದೌದು.
ಎರಡು ಗಾಡಿಗಳ ಮೇಲೂ?
ಹೌದು ಸರ್.
ಓಕೆ ಓಕೆ ಇವಾಗ ಎರಡು ಗಾಡಿಗಳ ಲೊಕೇಶನ್ ಎಲ್ಲ ಐತಿ ಇದು?
ಚಿಕ್ಕಮಗಳೂರಲ್ಲಿದೆ ಸರ್.
ಎರಡು ಗಾಡಿಗಳು?
ಹೌದು.
ಕೆ ಏಯ್ಟೀನ್ ಮತ್ತು ಫೋರ್ಟೀನು.
ಫೋರ್ಟೀನ್ ಎರಡು ಚಿಕ್ಕಮಗಳೂರಲ್ಲಿದೆ.
Fourteen. Okay okay one point three ಒಂದು, ಒನ್ ಪಾಯಿಂಟ್ ಸೆವೆನ್ ಒಂದು ಇದೆಯಾ?
ಹೌದು ಸರ್, ಹೌದು.
ಇದು ಒನ್ ಪಾಯಿಂಟ್ ಸೆವೆನ್ ಯಾವುದು, ಕೆ ಏಯ್ಟೀನಾ?
ಹೌದು sir, K eighteen.
K eighteen one point seven.
ಹೌದು.
K fourteen ಇರೋದು one point three.
One point three.
Okay okay price ಎಷ್ಟು ಹೇಳ್ತಿದ್ದೀರಾ ಏಯ್ಟೀನ್ ಗಾಡಿ ಮಾಡಲ್ಗೆ?
ಏಯ್ಟೀನು ಎರಡ್ ಸಾವಿರದ ಇಪ್ಪತ್ತೆರಡು ಮಾಡಲ್ ಸರ್.
ಹಾಂ, ಪ್ರೈಸ್?
ಅದು ಹ್ಮ್ ಅದು ಏನ್ ಮಾಡ್ತಿದ್ವಿ, ಒಂಬತ್ತು ಲಕ್ಷ ಹೇಳ್ತಾ ಇದ್ದೀನಿ ಸರ್. ಅದು ಎಫ್ ಸಿ, ಇನ್ಶೂರೆನ್ಸ್, ಟೈರ್ ಇದು ಮೂರು ಫ್ರೆಶ್.
ಫ್ರೆಶ್ ಆಗಿ ಬರ್ತದೆ, ಹಾಂ.
ಫ್ರೆಶ್ ಕೊಡ್ತೀನಿ.
ಓಕೆ ಓಕೆ
ಅರವತ್ತು ಸಾವಿರ ಓಡಿದೆ ಗಾಡಿ, ಯಾಕಂದ್ರೆ ಶೋರೂಮ್ ಟೈರ್ ಅದು ಫ್ಲಾಟ್ ಆಗ್ಬಿಟ್ಟಿದೆ.
ಹೌದಾ?
ಅದೇನು ಒಂದು ಹತ್ತು ಇಪ್ಪತ್ತು ಪರ್ಸೆಂಟ್ ಅಂತಾನು ಹೇಳಕ್ಕಾಗಲ್ಲ.
ಹಾಂ ಹಾಂ ಹಾಂ
ಫ್ಲಾಟ್ ಇದೆ ಅದು ಬ್ಯಾಕು, ಫ್ರಂಟ್ ಸ್ವಲ್ಪ ಇದೆ. ಅದ್ ಲೆಕ್ಕಕ್ಕೆ ಬೇಡ, ಅದು ಫ್ರೆಶ್ ಕೊಡ್ತೀವಿ.
ಹ್ಞೂ ಹ್ಞೂ
ಆಮೇಲೆ ಎಫ್ ಸಿ, ಇನ್ಶೂರೆನ್ಸ್ ಫ್ರೆಶ್ ಅದಕ್ಕೆ.
ಇದು ಇದು ಒನ್ ಪಾಯಿಂಟ್ ತ್ರೀ ಇದು?
One point ತ್ರೀದು ಸರ್, ಅದು ಅದು ಎಂಬತ್ತು ಪರ್ಸೆಂಟ್ ಟೈರ್ ಇದೆ.
Price?
ಅದು ಎಫ್ ಸಿ, ಇನ್ಶೂರೆನ್ಸ್ ರನ್ನಿಂಗ್ ಇದೆ.
ಹಾಂ
ಸರ್, ಅದ್ರ ಪ್ರೈಸ್ ಬಂದ್ಬಿಟ್ಟು ಅದು ಏಳು ಮುಕ್ಕಾಲು ಹೇಳಿದ್ದೀನಿ ಸರ್, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀನಿ.
ನೆಗೋಷಿಯಬಲ್ ಆಗ್ತವೆ ಗಾಡಿಗಳು?
ಹೌದು ಸರ್.
ಮತ್ತೆ ಲೋನ್ ಆಪ್ಷನ್ ಐತಲ್ಲ?
ಹೌದು ಹೌದು ಸರ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿಗಳು.
Okay sir.
ನಮ್ಮ ಚಾನಲ್ ಕಡೆಯಿಂದ ಬಂದರೆ ಸ್ವಲ್ಪ ಗಾಡಿ ಮೇಲೆ ಲೋನ್ ಮಾಡಿಸಿ ಗಾಡಿ ಕೊಡಿ ಅಣ್ಣ.
Okay sir.